sandalwood ನ ಸ್ಟಾರ್ ನಿರ್ದೇಶಕರಲ್ಲಿ ಒಬ್ಬರಾದ a harsha ನಿರ್ದೇಶನದ bheema trailer release ಆಗಿದೆ. ಮೊಟ್ಟ ಮೊದಲ ಬಾರಿಗೆ ತೆಲುಗು ಚಿತ್ರದಲ್ಲಿ a harsha ಮೋಡಿ ಮಾಡಲು ಸಜ್ಜಾಗಿದ್ದಾರೆ. ಮ್ಯಾಚೋ ಸ್ಟಾರ್ ಭೀಮನಾಗಿ ಆರ್ಭಟಿಸಿದ್ದಾರೆ. ಈ ಹಿಂದೆ gopichand ಬರ್ತ್ಡೇಗೆ ಟೈಟಲ್ ಹಾಗೂ ಫಸ್ಟ್ ಲುಕ್ ರಿಲೀಸ್ ಆಗಿತ್ತು. ಈಗ ಪೊಲೀಸ್ ಡ್ರೆಸ್ನಲ್ಲಿ ಗೂಳಿ ಮೇಲೆ ಕೂತು ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದಾರೆ gopichand. ಇನ್ನು bheema ಸಿನಿಮಾಗೆ ಕೆಜಿಎಫ್ ಖ್ಯಾತಿಯ ravi basrur ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಮಡ್ಡಿ ಎಂಬ ಮಲಯಾಳಂ ಚಿತ್ರದ ಸಂಗೀತ ನಿರ್ದೇಶಿಸಿದ್ದ ravi basrur ಈಗ tollywood ಗೆ ಎಂಟ್ರಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಹೊರ ರಾಜ್ಯಗಳಲ್ಲಿ ಕಮಾಲ್ ಮಾಡಲು ಕನ್ನಡಿಗರು ರೆಡಿಯಾಗಿದ್ದು, bheema ಸಿನಿಮಾವನ್ನ ಕೆ ಕೆ ರಾಧಾ ಮೋಹನ್ ಪ್ರೊಡ್ಯೂಸ್ ಮಾಡಿದ್ದಾರೆ. gopichand ಜೊತೆ ಪ್ರಿಯಾ ಭವಾನಿ ಶಂಕರ್ ಹಾಗೂ ಮಾಳವಿಕಾ ಶರ್ಮಾ ನಟಿಸುತ್ತಿದ್ದಾರೆ. ಇದೇ ಫೆಬ್ರವರಿ ಹದಿನಾರಕ್ಕೆ ಥಿಯೇಟರ್ಗೆ ಲಗ್ಗೆ ಇಡಲು bheema ರೆಡಿಯಾಗಿ ನಿಂತಿದ್ದಾನೆ.